Hi hello friends, welcome to back my YouTube channel. ಬನ್ನಿ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಒಂದು ರೆಸಿಪಿನ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಇಲ್ಲಿ ಕೈಯಲ್ಲಿ ಸ್ವಲ್ಪ ಕೈ ಸ್ವಲ್ಪ ಪ್ರೆಸ್ ಮಾಡಿದ್ರೇ ಸಾಕು, ತುಂಬ ಮುರುಕು ಮುರುಕಲ್ಲಾಗಿರುವಂತಹ ಒಂದು ಹಪ್ಪಳನ ನಾನು ಮಾಡಿದ್ದೀನಿ ಇವತ್ತು. ಯಾವ ಥರ ಮಾಡಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ. ತುಂಬ ಅಂದರೆ ತುಂಬ ಸ್ಮೂತಾಗಿದೆ, ನನಗಂತೂ ತುಂಬ ಇಷ್ಟ ಆಯಿತು. ನಾನು ಕೂಡ ಫಸ್ಟ್ ಟೈಮೇ ಟ್ರೈ ಮಾಡಿದ್ದು. ನೋಡೋಣ ಬನ್ನಿ, ನಾನು ಯಾವ ಥರ ಮಾಡ್ತಾಯಿದ್ದೀನಿ ಅಂತ ಹೇಳಿಬಿಟ್ಟು ನಿಮ್ಮೊಂದಿಗೆ ನಾನು ಶೇರ್ ಮಾಡ್ತಾಯಿದ್ದೀನಿ, ಓಕೆನಾ? ನೋಡಿ, ಸ್ವಲ್ಪ ನೀರನ್ನ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಉಪ್ಪು ಹಾಕಿದ್ದೀನಿ, ಸ್ವಲ್ಪ ಕಲ್ಲುಪ್ಪನ್ನು. ನಂತರ ನೋಡಿ, ಚಿಕ್ಕ ಚಿಕ್ಕದಾಗಿರೋ ಹೆಚ್ಚಿರುವಂಥ ಹಸಿಮೆಣಸಿಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ನಂತರ ಕರಿಬೇವು ಸೊಪ್ಪು. ನೋಡಿ, ನಂತರ ಸ್ವಲ್ಪ ಅಜ್ವಾನ ಹಾಕ್ತಾಯಿದ್ದೀನಿ, ನಂತರ ಸ್ವಲ್ಪ ಜೀರಿಗೆ. ಇದನ್ನೆಲ್ಲವನ್ನು ಹಾಕಿಬಿಟ್ಟು ಸ್ವಲ್ಪ ಕುದಿಸ್ಬೇಕಾಗುತ್ತೆ, ಅಂದರೆ ಉಗುರು ಬೆಚ್ಚಾಗಬೇಕು ನೀರು. ಆಮೇಲೆ ಸ್ವಲ್ಪ ಅಂದರೆ ಸ್ವಲ್ಪನೇ ಹಿಟ್ಟು ಹಾಕಿ ಫಸ್ಟು ಅದನ್ನು ನೀಟಾಗಿ ನಾವು ಗಂಟೆಲ್ಲ ಬಿಡಿಸ್ಕೋಬೇಕು. ಅದನ್ನು ನೀಟಾಗಿ ಒಂದು ಹಾಫ್ ಆನ್ ಅವರ್ ಆದರೂ ಕುದಿಸ್ಬೇಕು. ಈ ಥರ ಎಲ್ಲ ಆದಮೇಲೆ ಹಾಫ್ ಆನ್ ಅವರ್ ಕುದಿಸ್ಬೇಕು ನೀರನ್ನು. ಸ್ವಲ್ಪ ನೀರು ಬಿಸಿ ಆದರೆ ಸಾಕು, ಹಿಟ್ಟು ಹಾಕಿದರೆ ಗಂಟು ಗಂಟು ಆಗಿಬಿಡುತ್ತೆ. ಅದನ್ನು ನೀಟಾಗಿ ನಾವು ಬಿಡಿಸ್ಕೋಬೇಕಾಗುತ್ತೆ. ಈಗ ನಾನು ಬಿಡಿಸ್ತಾ ಇದ್ದೀನಿ ನೋಡಿ. ಹಾಗೆ ನಾವು ಅದನ್ನು ಸೌಟಿಂದ ತಿರುಗಿಸ್ತಾನೆ ಇರಬೇಕು. ಯಾಕಂತ ಅಂದರೆ ಕೆಳಗಡೆ ತಳ ಹಿಡಿಬಾರ್ದು ಹಿಟ್ಟು ಅಂತ ಹೇಳ್ಬಿಟ್ಟು ನಾನು ಸೌಟಿಂದ ನೀಟಾಗಿ ತಿರುಗಿಸ್ತಾ ಇದ್ದೀನಿ. ಕೈ ಬಿಡ್ದೇ ತಿರುಗಿಸ್ತಾ ಇರಬೇಕು. ಇದು ಒಲೆ ಬಂದುಬಿಟ್ಟು ಲೋ ಫ್ಲೇಮಲ್ಲಿ ಇರಬೇಕು. ಗ್ಯಾಸ್ ಸ್ಟವ್ ಉರಿದೆ ಅಲ್ವಾ, ಅದು ಲೋ ಫ್ಲೇಮಲ್ಲಿ ಇಟ್ಕೋಬೇಕು. ನಿಧಾನವಾಗಿ ಕೈ ಅದು ಕುದಿಯೋವರೆಗೂ ನಾವು ಕೈ ಬಿಡಬಾರ್ದು, ಹಾಗೆ ಅದನ್ನು ನಾವು ಕೈ ಆಡಿಸ್ತಾನೆ ಇರಬೇಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈಗ ಚಿಕ್ಕದಾಗಿ ಕುದಿ ಬಂದಿದೆ ನೋಡಿ. ನಾವು ಈ ಥರ ಕುದಿ ಬರೋವರೆಗೂ ಕೈ ಬಿಡಬಾರ್ದು, ಸೌಟಿಂದ ನಾವು ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡುತ್ತೆ. ನೋಡಿ, ಸ್ವಲ್ಪ ಹಿಟ್ಟು ಹಾಕಿದ್ನಲ್ವ ಅದು ಮತ್ತು ನಾನು ಹಾಕಿರೋ ಎಲ್ಲ ಸಾಮಗ್ರಿಗಳೆಲ್ಲವೂ ಕೂಡ ನೀಟಾಗಿ ಬೇಯಬೇಕು. ಹಾಗೆ ನಾವು ಕುದಿಸ್ಬೇಕು. ಕುದಿಸಿದ ನಂತರ ನಾವು ಅದು ಆಮೇಲೆ ಸ್ವಲ್ಪ ಸ್ವಲ್ಪ ಹಿಟ್ಟು ಹಾಕಿ ಅದನ್ನು ತಿರುಗಿಸ್ತಾ ಹೋಗಬೇಕು, ಓಕೆನಾ? ಫಸ್ಟು ಒಂದು ಹಾಫ್ ಆನ್ ಅವರ್ ಅಂತ ಇದನ್ನು ಕುದಿಸ್ಲೇಬೇಕು. ನಮಗೆ ಎಷ್ಟು ಬೇಕು ನಾವು ಅಷ್ಟು ಹಿಟ್ಟನ್ನು ತಗೋಬೇಕು. ನೀರಿನ ಪ್ರಮಾಣ ಎಷ್ಟು ಹಾಕಿದ್ದೀವಿ ಅದ್ರ ಮೇಲೆ ನಾವು ಹಿಟ್ಟನ್ನು ಹಾಕ್ತಾ ಹೋಗಬೇಕು. ನೋಡಿ, ನಾನು ಸ್ವಲ್ಪ ಹಿಟ್ಟು ಹಾಕಿದೆ, ನಂತರ ಇನ್ನೂ ತೆಳ್ಳಗಾಗ್ಬಿಡುತ್ತೆ ಅಂತ ನಮ್ಗೆ ಅಲ್ಲೇ ಗೊತ್ತಾಗ್ಬಿಡುತ್ತೆ. ಆವಾಗ ನಾವು ಇನ್ನೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಈಗ ನಾನು ತಿರುಗಿಸ್ತಾ ಇದ್ದೀನಿ ನೋಡಿ. ಮುದ್ದೆನ ಯಾವ ಥರ ತಿರುಗಿಸ್ತೀವಲ್ವ, ಮುದ್ದೆ ಹೇಗೆ ಮಾಡ್ಕೊತೀವಿ ಗಂಟು ಬರ್ದೇನೆ, ಹಾಗೆ ನಾವು ಇದನ್ನು ಕೂಡ ನೀಟಾಗಿ ತಿರುಗಿಸ್ಬೇಕಾಗುತ್ತೆ. ಒಂದೊಂದು ಗಂಟೆ ಇರುತ್ತೆ, ಇರಲ್ಲ ಅಂತ ಹೇಳಲ್ಲ. ಅದನ್ನು ನಾವು ಸ್ಮ್ಯಾಶ್ ಮಾಡಿದಾಗ ಅದು ಗಂಟೆಲ್ಲ ಹೋಗಿಬಿಡುತ್ತೆ. ಬಟ್ ಈಗ ನಾವು ಎಷ್ಟು ಬೇಕು ಅಷ್ಟು ಹಿಟ್ಟನ್ನು ಹಾಕ್ಕೊಂಡು ಇಲ್ಲಿ ಮುದ್ದೆಗೆ ನಾವು ಹೇಗೆ ರೆಡಿ ಮಾಡ್ಕೊತೀವಿ ಹಿಟ್ಟನ್ನು, ಹಾಗೆ ನಾವು ಇದನ್ನು ರೆಡಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಹೀಗೆ ತಿರುಗಿಸ್ತಾ ಇರಬೇಕು, ತುಂಬ ಗಂಟಾಗಬಾರ್ದು.
ನೋಡಿ, ಈಗ ನಾವು ಮುದ್ದೆಗೆ ಹೇಗೆ ರೆಡಿ ಮಾಡ್ಕೊತೀವಿ ಹಾಗೆಯೇ ಈ ಹಿಟ್ಟನ್ನು ಕೂಡ ಹಾಗೆ ರೆಡಿ ಮಾಡ್ಕೋಬೇಕಾಗುತ್ತೆ. ಈಗಿದು ಫುಲ್ ಫಿನಿಶ್ ಆಗಿದೆ. ಈಗ ಈ ಹಿಟ್ಟನ್ನು ನಾನು ತೆಗೆದ್ಬಿಟ್ಟು ಬೇರೆದ್ರಲ್ಲಿ ಶಿಫ್ಟ್ ಮಾಡ್ತೀನಿ. ಬನ್ನಿ ಯಾವ ಥರ ಮಾಡ್ತೀನಿ ಅಂತ ಹೇಳಿಬಿಟ್ಟು. ಮತ್ತು ಇನ್ನೊಂದು ಸ್ಟೆಪ್ ಇದೆ, ಇದು ಸೆಂಡಿಗೆ ಚೆನ್ನಾಗಿ ಬರಬೇಕು, ಹಪ್ಪಳ ಚೆನ್ನಾಗಿ ಬರಬೇಕು ಅಂತ ಅಂದರೆ ಇನ್ನೊಂದು ಸ್ಟೆಪ್ ಇದೆ, ಇಂಪಾರ್ಟೆಂಟ್ ಸ್ಟೆಪ್ ಅದು. ಆ ಸ್ಟೆಪ್ಪನ್ನು ನೀವು ಮುಂದೆ ನೋಡ್ತಾ ಹೋಗಿ. ಮತ್ತು ಹಿಟ್ಟು ಚೆನ್ನಾಗಿ ಬೆಂದಿದೆನಾ ಇಲ್ಲ ಅಂತ ಹೇಳಿ ನಾವು ಈ ಥರ ಚೆಕ್ ಮಾಡ್ಕೋಬೋದು. ನೋಡಿ, ಕೈ ಮೇಲೆ ಎಲ್ಲೂ ಅಂಟ್ಕೊತಾ ಇಲ್ಲ ಒಂಚೂರು ಕೂಡ. ಕೈ ಮೇಲಿಂದ ಹಾಗೆ ಹಿಟ್ಟು ಬರ್ತಾ ಇದೆ ಅಂದರೆ ಅದು ಚೆನ್ನಾಗಿ ಬೆಂದಿದೆ ಅಂತ ಅರ್ಥ. ಇಷ್ಟೆಲ್ಲ ಬೆಂದಿದ್ರೂ ಕೂಡ ಮುಂದೆ ಇನ್ನೊಂದು ಸ್ಟೆಪ್ ಇದೆ. ಆ ಸ್ಟೆಪ್ಪನ್ನು ನಾವು ಹಪ್ಪಳ ಚೆನ್ನಾಗಿ ಬರಬೇಕು, ಸ್ಮೂತಾಗಿ ಬರಬೇಕು, ಹಾಗೆ ಮತ್ತೆ ಎಲ್ಲೂ ಸ್ವಲ್ಪ ಅಂದರೆ ಹರ್ಕೊಂಡು ಹೋಗಬಾರ್ದು ಹಪ್ಪಳ ಅಂತ ಅಂದರೆ ನಾವು ಈ ಥರ ಆ ಸ್ಟೆಪ್ಪನ್ನು ಫಾಲೋ ಮಾಡಲೇಬೇಕಾಗುತ್ತೆ. ಬನ್ನಿ ನೋಡಿ ಮುಂದೆ. ನೋಡಿ, ಮತ್ತೆ ನಾನು ಒಂದು ಬಾಣಲೆಯಲ್ಲಿ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಟಿದ್ದೀನಿ. ಇನ್ನೊಂದು ಬಾಣಲೆಯಲ್ಲಿ ನಂತರ ಈ ಥರ ಜರಡಿ ಇರೋದನ್ನು ನಾನು ತೊಗೊಂಡ್ಬಿಟ್ಟು ಇದಕ್ಕೆ ಎಣ್ಣೆ ಸವರಿದ್ದೀನಿ. ಎಣ್ಣೆ ಸವರಿದ ಮೇಲೆ ಅದನ್ನು ನಾನು ಈಗ ನಾವು ಹಿಟ್ಟು ಮಾಡ್ಕೊಂಡಿದ್ವಲ್ಲ ಆ ಹಿಟ್ಟನ್ನು ಇಲ್ಲಿ ಈ ಥರ ಒಂದು ಚಪಾತಿ ಥರ ಅಂದರೆ ಸ್ವಲ್ಪ ದಪ್ಪ ದಪ್ಪನೇ ಇರಲಿ, ಈಗ ನಾನು ತಟ್ಟಿದ್ದೀನಲ್ವ ಆ ಥರ ತಟ್ಟಿಬಿಟ್ಟು ಇದನ್ನು ಇದ್ರ ಮೇಲೆ ಇಡಬೇಕಾಗುತ್ತೆ. ನೋಡಿ, ಈ ಥರ ಮಾಡ್ಕೊಳ್ಳಿ ಎಲ್ಲ ಹಿಟ್ಟನ್ನು ಕೂಡ. ನೋಡಿ ಫ್ರೆಂಡ್ಸ್, ಎಲ್ಲ ಹಿಟ್ಟನ್ನು ನಾನು ಇಲ್ಲಿ ಚಪಾತಿ ಥರ ಲಟ್ಸ್ಬಿಟ್ಟು ಅದರಲ್ಲಿ ಇಟ್ಟಿದ್ದೀನಿ ಜರಡಿ ಥರ. ನೋಡಿ, ನೀರು ಬಿಸಿ ಮಾಡೋಕ್ಕೆ ಇಟ್ಟಿದ್ದೆ, ಬಿಸಿ ಆಗಿದೆ, ನೀರು ತುಂಬ ಕುದಿ ಬಂದಿದೆ. ಅದ್ರ ಮೇಲೆ ನಾನು ಈ ಜರಡಿ ಥರನ ಇಟ್ಬಿಟ್ಟು ಒಂದು ಪ್ಲೇಟನ್ನು ಮುಚ್ಚಿಡ್ತೀನಿ ಇದಕ್ಕೆ. ಅಂದರೆ ಎಲ್ಲೂ ಕೂಡ ಗಾಳಿ ಹೋಗಬಾರ್ದು, ಹಾಗೆ ಒಂದು ಪ್ಲೇಟನ್ನು ಇದ್ರ ಮೇಲೆ ಮುಚ್ಚಿಡಬೇಕಾಗುತ್ತೆ. ನೋಡಿ, ನಾನು ಈ ಥರ ಪ್ಲೇಟನ್ನು ಮುಚ್ಚಿಡ್ತಾ ಇದ್ದೀನಿ, ಎಲ್ಲೂ ಕೂಡ ಒಂಚೂರು ಗಾಳಿ ಹೋಗಬಾರ್ದು. ಆಲ್ರೆಡಿ ನಾವು ಹಿಟ್ಟನ್ನು ತುಂಬ ಬೇಯಿಸಿದ್ದೀವಿ, ಅದ್ರ ಮೇಲೂ ಕೂಡ ನಾನು ಇಲ್ಲಿ ನೋಡಿ ನೀರಿನ ಮೇಲೆ ಹಬೆ ಕೊಡ್ತಾ ಇದ್ದೀನಿ. ನೋಡಿ, ಹಬೆ ಕೊಟ್ಟರೆ ಮತ್ತೆ ತುಂಬ ಅಂದರೆ ತುಂಬ ಸ್ಮೂತಾಗಿ ಬರುತ್ತೆ ಹಪ್ಪಳ, ಮತ್ತು ತುಂಬ ಜಿಗಿ ಬರುತ್ತೆ ಅಂತ ಹೇಳಿಬಿಟ್ಟು ನಾನು ಮತ್ತೆ ನೋಡಿ ಇಲ್ಲಿ ಹಬೆ ಕೊಡ್ತಾ ಇದ್ದೀನಿ. ಈ ಥರ ಹಬೆ ಕೊಟ್ಟರೆ ಹಪ್ಪಳ ಯಾವತ್ತೂ ಕೂಡ ಅದು ಕಿತ್ಕೊಂಡು ಹೋಗಲ್ಲ. ಅಂದರೆ ನಾವು ಪ್ರೆಸ್ ಮಾಡ್ತೀವಲ್ವ ಆವಾಗ ಅದು ಇದು ಆಗಲ್ಲ ಅಂತ ಹೇಳಿಬಿಟ್ಟು ಹರ್ಕೊಂಡು ಹೋಗಲ್ಲ ಹಪ್ಪಳ ಅಂತ ಹೇಳಿಬಿಟ್ಟು ನಾವು ಅದನ್ನು ಹಬೆ ಕೊಡ್ತಾ ಇದ್ದೀವಿ. ಹಬೆ ಕೊಟ್ಟಿರುವಂಥ ಹಿಟ್ಟನ್ನು ಒಂದು ಕಾಟನ್ ಬಟ್ಟೆ ಮೇಲೆ ಹಾಕ್ಕೊಳ್ಳಿ ಅಥವಾ ಈ ಥರ ಕವರ್ ಮೇಲೆ ಹಾಕ್ಕೊಂಡು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಬೇಕಾಗುತ್ತೆ. ಎಲ್ಲಾದರೂ ಒಂದು ಚೂರು ಚೂರು ಗಂಟಿದ್ರೆ ಮತ್ತು ನಾವು ಹಾಕಿರುವಂಥ ಎಲ್ಲ ಕೊತ್ತಂಬರಿ ಸೊಪ್ಪು, ಕರಿಬೇವು ಸೊಪ್ಪೆಲ್ಲ ಬೆಂದಿರುತ್ತಲ್ವ, ಅದನ್ನು ನೀಟಾಗಿ ನಾವು ಸ್ಮ್ಯಾಶ್ ಮಾಡಬೇಕಾಗುತ್ತೆ. ಅದರಿಂದ ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕಾಗುತ್ತೆ. ನೋಡಿ, ಈ ಹಿಟ್ಟನ್ನು ಚೆನ್ನಾಗಿ ಅಂದರೆ ಚೆನ್ನಾಗಿ ನಾದ್ಕೋಬೇಕಾಗುತ್ತೆ. ನೋಡಿ, ಈ ಥರ ನಾದ್ತಾ ಇದ್ದೀನಿ ನಾನು. ಸ್ವಲ್ಪ ಬಿಸಿ ಇದೆ, ಹಾರಿದ ಮೇಲೂ ನಾದ್ಬೋದು, ಬಟ್ ಹಾರಿದ ಮೇಲೆ ಹಪ್ಪಳಗಳು ಸ್ವಲ್ಪ ನೀಟಾಗಿ ಬರಲ್ಲ ಅಂದ್ಕೊಂಡು ನನ್ನ ಊಹೆ ಪ್ರಕಾರ ನಾನು ಬಿಸಿ ಬಿಸಿ ಇರೋದನ್ನೇ ನೀಟಾಗಿ ನಾದ್ತಾ ಇದ್ದೀನಿ. ನೋಡಿ, ತುಂಬ ಸ್ಮೂತ್ ಇದೆ, ಒಂಚೂರು ಕೈಗೂ ಅಂಟ್ಕೊತಾ ಇಲ್ಲ, ಅದು ಅಷ್ಟರ ಮಟ್ಟಿಗೆ ಚೆನ್ನಾಗಿ ಬೆಂದಿದೆ. ಮತ್ತು ಈ ಥರ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ನೋಡಿ, ಎಲ್ಲಾದರೂ ಚಿಕ್ಕ ಚಿಕ್ಕ ಗಂಟಿದ್ರೆ ಎಲ್ಲ ಹೋಗಲಿ ಅಂತ ಹೇಳಿಬಿಟ್ಟು ನಾನು ಸ್ಮ್ಯಾಶ್ ಮಾಡ್ತಾಯಿದ್ದೀನಿ.
ನಾನು ಗುಂಡು ಮಾಡಬೇಕಾದ್ರೆ ನನಗೆ ಅಷ್ಟೊಂದು ಕಂಫರ್ಟೇಬಲ್ ಅನ್ನಿಸ್ಲಿಲ್ಲ ಹಿಟ್ಟು. ಅದರಿಂದ ಮತ್ತೆ ನಾನು ನೋಡಿ ಕೈಯಿಂದನೇ ನೀಟಾಗಿ ಸ್ಮ್ಯಾಶ್ ಮಾಡೋಣ ಅಂತ ಹೇಳಿ ಸ್ವಲ್ಪ ತಣ್ಣಗಾದಮೇಲೆ ಕೈಯಿಂದನೇ ನೀಟಾಗಿ ಈ ಥರ ನಾದ್ಕೊತಾ ಇದ್ದೀನಿ ನೋಡಿ ಹಿಟ್ಟನ್ನು. ಈಗ ನೋಡಿ ಎಷ್ಟೆಷ್ಟು ಮಾಡ್ತಾಯಿದ್ದೀನಿ ಬಾಲ್. ಈಗ ತುಂಬ ಸ್ಮೂತ್ ಅನ್ನಿಸ್ತಿದೆ ಕೈಯಲ್ಲಿ. ಮತ್ತು ನಾನು ಹೇಗೆ ಬಾಲ್ ಕ್ರಿಯೇಟ್ ಮಾಡ್ತಾಯಿದ್ದೀನಿ ಹಾಗೇ ಅದು ಕೈಯಲ್ಲಿ ಅದೇ ರೌಂಡ್ ಆಗ್ತಾಯಿದೆ. ಅದರಿಂದ ಇದು ತುಂಬ ಚೆನ್ನಾಗಿ ನಾದಿದ್ದೀನಿ ಅಂತ ಅರ್ಥ ಹಿಟ್ಟನ್ನು. ನೋಡಿ ಫ್ರೆಂಡ್ಸ್, ಇಷ್ಟೆಲ್ಲ ಆಗಿದೆ. ಇದರಿಂದ ಹಪ್ಪಳ ಮಾಡೋಣ ಬನ್ನಿ. ನನ್ನ ಹತ್ರ ಹಪ್ಪಳ ಮಾಡೋ ಮಿಷಿನ್ ಇತ್ತು, ಅದನ್ನು ನೋಡಿ ನಾನು ಬಳಸ್ಕೊಂಡು ಮಾಡ್ತಾಯಿದ್ದೀನಿ. ಅದ್ರ ಮೇಲೆ ಕವರ್ ಹಾಕ್ಕೊತಾ ಇದ್ದೀನಿ. ಯಾಕಂತ ಅಂದರೆ ಈಸಿಯಾಗಿ ನಾವು ತೆಗೆದು ಒಣಗಿಸ್ಬೇಕಲ್ವ, ಅದರಿಂದ ಈಗ ಡೈರೆಕ್ಟಾಗಿ ಮಿಷಿನ್ ಮೇಲೇ ಮಾಡಿದರೆ ಸ್ವಲ್ಪ ಅಂಟ್ಕೊಂಡಿದ್ರೂ ಎತ್ತಕ್ಕೂ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡಿಕೊಂಡು ಮಾಡ್ತಾಯಿದ್ದೀನಿ ನೋಡಿ. ನೋಡಿ ಫ್ರೆಂಡ್ಸ್, ಅಷ್ಟು ಮಾಡಿದ್ದೀನಿ. ಫಸ್ಟ್ ಟೈಮ್ ಮಾಡಿರೋದು ನಾನು. ನೋಡೋಣ ಆಮೇಲೆ ಫ್ರೈ ಮಾಡಿಬಿಟ್ಟು ಹೇಗೆ ಬಂದಿರುತ್ತೆ ಅಂತ ಹೇಳಿಬಿಟ್ಟು. ನಾನು ಮನೆಯಲ್ಲೇ ಒಣಗಿಸಿದ್ದೀನಿ ನೋಡಿ. ಫ್ಯಾನ್ ಗಾಳಿ ಇದ್ದರೆ ಸಾಕು ಇದಕ್ಕೆ, ಏನು ಹೊರಗಡೆ ಒಣಗಿಸೋ ಅವಶ್ಯಕತೆ ಇಲ್ಲ. ನೋಡೋಣ ಬನ್ನಿ ಹೇಗಿರುತ್ತೆ ಅಂತ ಹೇಳಿ ನಾವು ಫ್ರೈ ಮಾಡಿ, ಓಕೆನಾ. ಒಣಗಿಸಿದ ಮೇಲೆ ಹಪ್ಪಳ ಈ ಥರ ಬಂದಿದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ಬಂದಿದೆ. ನಾನು ಸ್ವಲ್ಪ ಜಾಸ್ತಿ ಅಗಲನೇ ಮಾಡಿದ್ನಲ್ವ, ಎಲ್ಲ ಒಣಗಿಸಿದ ಮೇಲೆ ಚಿಕ್ಕ ಚಿಕ್ಕದಾಗಿ ಕಾಣಿಸ್ತಿದೆ. ಫ್ರೈ ಮಾಡಿದ ಮೇಲೆ ಅಗಲ ಬರುತ್ತೇನಂತ ನೋಡೋಣ ಬನ್ನಿ, ಯಾವ ಥರ ಬರುತ್ತೆ ಅಂತ ನೋಡಿ. ಎಣ್ಣೆ ತುಂಬ ಬಿಸಿಯಾಗಿರಬೇಕು, ನಂತರ ಹಾಕಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ನಾನು ಫಸ್ಟ್ ಟೈಮ್ ಮಾಡಿದ್ದು, ನನಗಂತೂ ತುಂಬ ಖುಷಿ ಇದೆ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ ಅಂತ ಹೇಳಿ. ಹಪ್ಪಳಗಳು ಯಾವತ್ತೂ ಟ್ರೈ ಮಾಡಿರಲಿಲ್ಲ, ನೋಡೋಣ ಅಂತ ಹೇಳಿ ಒಬ್ಬರ ಹತ್ರ ಹೇಳಿಸ್ಕೊಂಡು ಏನೇನು ಹಾಕ್ತೀರಾ ಅಂತ ಎಲ್ಲ ತಿಳ್ಕೊಂಬಿಟ್ಟು ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿದೆ. ಸ್ವಲ್ಪ ತಿಂದು ನೋಡಿದೆ, ತುಂಬ ಚೆನ್ನಾಗಿದೆ ನೋಡಿ. ಇಷ್ಟೇ ಎಷ್ಟಿದೆ ಅದು, ಎಷ್ಟೊಂದು ಅಗಲ ಆಯಿತು ಅಲ್ವಾ. ತುಂಬ ಚೆನ್ನಾಗಿದೆ. ನಾವು ಮಾಡಿ ತಿನ್ನೋದ್ರಲ್ಲಿ ಖುಷಿ ಸಿಗುವಷ್ಟು ಇನ್ನು ಯಾವುದ್ರಲ್ಲೂ ಸಿಗಲ್ಲ. ಇನ್ನು ಬೇರೆ ಅಂಗಡಿಯಿಂದ ತೊಗೊಂಬಂದಿದ್ದು ಸೀಮಿತವಾಗಿ ಯೂಸ್ ಮಾಡ್ತೀವಿ. ಈಗ ನಾವು ಮನೆಯಲ್ಲೇ ಮಾಡಿಕೊಂಡು ಎಷ್ಟು ಬೇಕಾದರೂ ಅಷ್ಟು ಮಕ್ಳಿಗೆ ತಿನ್ನಿಸ್ಬೋದು, ನಾವು ತಿನ್ಬೋದು ಅಲ್ವಾ.
ಬನ್ನಿ ಹೇಗೆ ಬಂದಿದೆ ಅಂತ ನೋಡೋಣ. ನೋಡಿ ಎಷ್ಟು ಟೊಳ್ಳಾಗಿದೆ ಅಲ್ವಾ, ತುಂಬ ಟೊಳ್ಳಾಗಿದೆ ಮತ್ತು ಕೈಯಲ್ಲಿ ಸ್ಮೂತ್ ಸ್ಮೂತ್ ಅನಿಸ್ತಿದೆ. ನನಗೆ ತುಂಬ ಇಷ್ಟ ಆಯಿತು. ಟೇಸ್ಟ್ ಕೂಡ ಮಾಡಿದೆ, ತುಂಬ ಚೆನ್ನಾಗಿದೆ ಟೇಸ್ಟ್ ಕೂಡ. ಎಲ್ಲ ನಾನು ಹಾಕಿರುವಂಥ ಎಲ್ಲ ಪದಾರ್ಥಗಳು ಬಾಯಲ್ಲಿ ಬರ್ತಾ ಇದೆ. ಕೊತ್ತಂಬರಿ ಸೊಪ್ಪಾಗಿರ್ಬೋದು, ಕರಿಬೇವು ಸೊಪ್ಪಾಗಿರ್ಬೋದು, ಮೆಣಸಿಕಾಯಿ ಸ್ವಲ್ಪ ಖಾರ ಖಾರ ಚೆನ್ನಾಗಿ ಬಾಯಲ್ಲಿ ಬರ್ತಾ ಇದೆ, ಚೆನ್ನಾಗಿದೆ. ಯಾವುದು ಪಾಪಡ ಮಾಡುವಂಥ ಕೆಲವೊಂದು ಪುಡಿಗಳನ್ನು ಹಾಕ್ತಾರಲ್ವ, ಅದನ್ನು ಯಾವುದನ್ನು ಯೂಸ್ ಮಾಡಿ ನೋಡಿದ್ರಲ್ವ ಫ್ರೆಂಡ್ಸ್, ನಾನು ಮಾಡಿರುವಂಥ ರೆಸಿಪಿ ಹೇಗಿತ್ತು ಅಂತ ಹೇಳಿ, ಹೇಗಿದೆ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡೋದು ಮಾತ್ರ ಮರಿಬೇಡಿ, ಓಕೆನಾ? ಬಾಯ್ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.